Hello everyone, welcome back to another vlog. ನನ್ನ ಹೋದ ವ್ಲಾಗಲ್ಲಿ ಬೆಳಗ್ಗಿನ ಜಾವದ ಪೂಜೆ ಎಲ್ಲ ಹೇಗಾಗಿತ್ತು ಅಂತ ನೋಡಿದ್ರಿ. ಇವತ್ತಿನ ವ್ಲಾಗಲ್ಲಿ ಯಾರ್ಯಾರು ಗೆಸ್ಟ್ಸ್ ಬಂದಿದ್ರು ಅಂತ ಗೊತ್ತಾಗತ್ತೆ.
Welcome Charith, welcome ಹೇಳಿ. ಹಾಯ್.
ಬೆಳಗಿನ ಪೂಜೆ ಎಲ್ಲ ಆದಮೇಲೆ ನಾವು ಕೂಡ ರೆಡಿಯಾಗಿ ಬಂದ್ವಿ. ಎಲ್ಲರೂ ಡ್ರೆಸ್ ಚೇಂಜ್ ಮಾಡಿ ನಾವು ಫಂಕ್ಷನ್ಗೆ ಅಂತ ಯಾವ ಡ್ರೆಸ್ ಹಾಕ್ಕೋಬೇಕು ಅಂದ್ಕೊಂಡಿದ್ವೋ ಆ ಡ್ರೆಸ್ ಹಾಕ್ಕೊಂಡು ಬಂದ್ವಿ. ಅಷ್ಟರಲ್ಲಿ ಗೆಸ್ಟ್ಸ್ ಕೂಡ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
Welcome.
ಇನ್ನೂ ಅತ್ತಿಗೆ, ಪಾಪು ಅವರೆಲ್ಲ ರೆಡಿ ಆಗ್ತಾಯಿದ್ರು. ಅಷ್ಟರಲ್ಲಿ ಅಡುಗೆ ಎಲ್ಲಿವರೆಗೂ ಆಗಿದೆ ನೋಡ್ಕೊಂಡು ಬರೋಣ ಅಂತ ಬಂದಿದ್ದೀನಿ. ಇಲ್ಲಿ ಗ್ರೀನ್ ಕಲರ್ದು ಚಿಕನ್ ಚಾಪ್ಸ್ ರೆಡಿ ಮಾಡ್ತಾ ಇದ್ದಾರೆ. ಹಾಗೆಯೇ ಮಟನ್ನಿಂದು ಕರಿ ಕೂಡ ರೆಡಿ ಮಾಡ್ತಾ ಇದ್ದಾರೆ. ಅದ್ರ ಜೊತೆ ನಾನು ಹೇಳಿದ್ನಲ್ಲ, ಒಂದು ಫ್ಯಾಮಿಲಿಯ ಟ್ರೆಡಿಷ್ನಲ್ ರೆಸಿಪಿ ಒಂದಿದೆ, ಅದನ್ನು ಕೂಡ ಎಲ್ಲನೂ ಪ್ರಿಪೇರ್ ಮಾಡ್ಕೋತಾ ಇದ್ದಾರೆ. ಅದ್ರ ಜೊತೆ ಒಂದು ತುಂಬ ಚೆನ್ನಾಗಿರೋ ಒಂದು ಸ್ವೀಟ್ ಮಾಡಿದರು, ಮಿಠ್ಠಾ ಅಂತ. ಅದಂತೂ ಸಕ್ಕದಾಗಿತ್ತು ಮಿಠ ಡೆಸರ್ಟು. ಆಮೇಲೆ ಕುಷ್ಕ ಮಾಡಿದರು, ಅದು ತುಂಬ ಚೆನ್ನಾಗಾಗಿತ್ತು. ನಾನಂತೂ ಮಿಠ ರೆಸಿಪಿ ಹೋಗುವಾಗ ಅವ್ರ ಹತ್ರ ಕೇಳ್ಕೊಂಡೇ ಕಳಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಬಂದಿರೋರೆಲ್ಲರೂ ಕೃಷ್ಣನ ಮಂಟಪ ಹತ್ರ ನಿಂತ್ಕೊಂಡು ಫೋಟೋ ತೆಗ್ಸ್ಕೊತಾ ಇದ್ರು. ಸೊ ನಾವು ತೆಗ್ಸ್ಕೊಳ್ಳೋಣ ಅಂತ ಬಂದಿದ್ದೀವಿ.
ಬೇಡ, ನಿಂತ್ಕೊಳ್ಳಿ ಪಕ್ಕ ಪಕ್ಕ. Charith, ಮಮ್ಮಗೆ ನೋಡಿ ಸ್ಮೈಲ್ ಮಾಡಬೇಕು. ಸ್ಮೈಲ್. One more. ಇನ್ನೊಂದು.
ನಾವು ತೆಗ್ಸ್ಕೊಂಡಿದ್ದೆಲ್ಲ ಫೋಟೋಸ್ನ ನಾನು ಈ ವ್ಲಾಗ್ ಕೊನೆಯಲ್ಲಿ ಆ್ಯಡ್ ಮಾಡಿರ್ತೀನಿ, ನೀವು ನೋಡ್ಬೋದು. ಇಲ್ಲಿ recipes ಎಲ್ಲ ರೆಡಿ ಆಗ್ತಾ ಇದೆ. ಅದ್ರ ಜೊತೆಗೆ ಚರಿತಿಗೆ ಹಸುವಾಗ್ತಿದೆ ಅಂತ ಕಾರ್ತಿಕ್ಕು ಮಿಠ ತಿನ್ನಿಸ್ತಾ ಇದ್ದಾರೆ. ಇದು ರೈಸಿಂದ ಮಾಡಿರೋವಂಥದ್ದು. ಮಿಲ್ಕ್ ಮೇಡು, ಬಾದಾಮ್ ಪೌಡರು ಮತ್ತು ಹಾಲು ಇದನ್ನೆಲ್ಲ ಹಾಕಿ ಮಾಡಿದರು. ನಮ್ಮ ದೊಡ್ಡ ಅತ್ತೆ ಕೂಡ ಬಂದಿದ್ದಾರೆ ಊರಿಂದ. ಅವ್ರು ಬಂದಮೇಲೆ ಅವ್ರ ಗೈಡೆನ್ಸಲ್ಲಿ ಇನ್ನೊಂದು ಸ್ವಲ್ಪ ಏನಾದರೂ ಚೇಂಜಸ್ ಇದ್ದರೆ ಐಟಮ್ಸ್ಗೆ ಅದನ್ನೆಲ್ಲ ಮಾಡ್ತಾಯಿದ್ದಾರೆ, ತೋರಿಸ್ತಾ ಇದ್ದಾರೆ. ಇಂಗ್ರೀಡಿಯೆಂಟ್ಸ್ ಎಲ್ಲ ಸಾಕಾಗುತ್ತಾ ಅಂತೆಲ್ಲ ಎಕ್ಸ್ಟ್ರಾ ಇರೋದನ್ನೆಲ್ಲ ತೊಗೊಂಡೋಗಿ ಒಳಗಡೆ ಫ್ರಿಡ್ಜಲ್ಲಿ ಎತ್ತಿಡ್ತಾ ಇದ್ದಾರೆ. ಅಷ್ಟರಲ್ಲಿ ಕಾರ್ತಿಕ್ ನನಗೂ ಕೂಡ ಮಿಟ್ಟ ಟೇಸ್ಟ್ ನೋಡು, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಹಾಗೆ ಕುಷ್ಕದು ಕೂಡ ಟೇಸ್ಟ್ ತೋರಿಸಿದ್ರು.
ಇಷ್ಟ ಆಯಿತು.
ಈ ಅಡುಗೆ ಭಟ್ರದ್ದು ನಾನು ಕಾಂಟ್ಯಾಕ್ಟ್ ನಂಬರ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನಿಮ್ಮದೆಲ್ಲಾದರೂ ನಾನ್ ವೆಜ್ ಅಡುಗೆಗೆ ಮಾಡಿಸ್ಬೇಕು ಅಂತ ಇದ್ದರೆ ಫಂಕ್ಷನ್ನು, ಡೆಫಿನೆಟ್ಲಿ ಇವ್ರನ್ನ ಕರೆಸ್ಬೋದು. ತುಂಬ ಅಂದರೆ ತುಂಬ ಇಷ್ಟಪಟ್ಟರು ಎಲ್ಲರೂ. ಹಾಗೆ ಬಾಯ್ಲ್ಡ್ ಎಗ್ ಕೂಡ ಎಲ್ರಿಗೂ ಸರ್ವ್ ಮಾಡೋದಕ್ಕೆ ಅಂತ ಕಟ್ ಮಾಡ್ತಾ ಇದ್ದಾರೆ. ಬಾಯ್ಲ್ ಮಾಡಬೇಕಾದ್ರೂ ಕೂಡ ಅವರು ಈರುಳ್ಳಿ ಸಿಪ್ಪೆ ಹಾಕಿ ಬಾಯ್ಲ್ ಮಾಡಿದ್ರು ಒಂಚೂರು ಒಡೆಯೋದಿಲ್ಲ ಈ ರೀತಿ ಮಾಡಿದ್ರೆ ಅಂತ. ಹಾಗೆ ಕಟ್ ಮಾಡಬೇಕಾದ್ರೂ ಕೂಡ ಒಂಚೂರು ಆ ಕಡೆ ಈ ಕಡೆ ಆಗಬಾರ್ದು ಅಂತ ದಾರದಲ್ಲಿ ಕಟ್ ಮಾಡ್ತಿದ್ದಾರೆ. ಎಷ್ಟು ಪರ್ಫೆಕ್ಟಾಗಿ ಕಟ್ ಆಗ್ತಾ ಇದೆ. ಅದನ್ನೆಲ್ಲ ಅರೇಂಜ್ ಮಾಡಿ ಅದ್ರ ಮೇಲೆ salt, pepper powder, chilli powder ಇದನ್ನೆಲ್ಲ ಹಾಕಿ ಗಾರ್ನಿಷ್ ಮಾಡಿ ಇಟ್ಟಿದ್ರು, ಎಲ್ಲರಿಗೂ ಸರ್ವ್ ಮಾಡೋಕ್ಕೆ ಚೆನ್ನಾಗಿ ಕಾಣುತ್ತೆ ಅಂತ. ಅದಾದಮೇಲೆ ಅತ್ತಿಗೆ ಮತ್ತು ಪಾಪು ಎಲ್ಲರೂ ರೆಡಿಯಾಗಿ ಬಂದರು. ಸೊ ಇನ್ನೇನು ಕೂದಲು ಕಟಿಂಗ್ ಪ್ರೋಗ್ರಾಮ್ ಕೂಡ ಸ್ಟಾರ್ಟ್ ಆಗುತ್ತೆ. ನಮ್ಮದ್ರಲ್ಲಿ ಸೋದ್ರ ಮಾವನೇ ಕೂದಲು ಕಟ್ ಮಾಡಬೇಕು ಪಾಪುದು. ಸೊ ಅತ್ತಿಗೆ ತಮ್ಮ ನೀವು ಅಲ್ಲಿ ಹೋದ ವ್ಲಾಗಲ್ಲಿ ನೋಡಿದ್ರಲ್ಲ, ಅವರು ಕಟ್ ಮಾಡ್ತಾರೆ. ನಾವು 200 to 250 ಮೆಂಬರ್ಸ್ನ ಇನ್ವೈಟ್ ಮಾಡಿದ್ವಿ, ಇನ್ಕ್ಲೂಡಿಂಗ್ ನೇಬರ್ಸ್, ರಿಲೇಟಿವ್ಸ್, ಫ್ರೆಂಡ್ಸ್ ಎಲ್ರೂ. ಆಲ್ಮೋಸ್ಟ್ ಎಲ್ಲರೂ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಫಂಕ್ಷನ್ ಸ್ಟಾರ್ಟ್ ಮಾಡೋಣ ಅಂಥೇಳಿ ಈಗ ಎಲ್ಲರೂ ಇಲ್ಲಿ ಬಂದು ವೆಯ್ಟ್ ಮಾಡ್ತಾ ಇದ್ದಾರೆ. ಈ ಪೂಜೆ ಮಾಡೋದಕ್ಕೆ ಅಂತ ಒಂದು ಪರ್ಟಿಕ್ಯುಲರ್ ಡೈರೆಕ್ಷನಲ್ಲೇ ಇಟ್ಟು ಮಾಡಬೇಕಿತ್ತು, ಅದಕ್ಕೆ ಅರೇಂಜ್ಮೆಂಟ್ಸ್ ಎಲ್ಲ ಇಲ್ಲಿ ಮಾಡಿದರು. ಇಲ್ಲಿ ದೇವ್ರ ಪೂಜೆ ಮುಂದೆನೇ ಕೂರಿಸಿ ಅತ್ತಿಗೆಗೂ ಅಣ್ಣಂಗೂ ಮತ್ತು ಪಾಪುಗೂ ಇಲ್ಲಿ ಕೂದಲು ಕಟ್ ಮಾಡ್ತಾರೆ. ಸೋದ್ರ ಮಾವ ಕೂದಲು ಕಟ್ ಮಾಡಿದ್ಮೇಲೆ ಸೋದ್ರ ಮಾವಂಗೆ ಹೊಸ ಬಟ್ಟೆ ಕೊಡಿಸ್ಬೇಕು ಅಂತೆಲ್ಲ ಇದೆ. ಸೊ ಅದೆಲ್ಲನೂ ನೀವು ನೋಡ್ಬೋದು. ಇದನ್ನೆಲ್ಲ ನೋಡಬೇಕಾದ್ರೆ ನನಗೆ charithದು ಕೂದಲು ಕಟ್ ಮಾಡಿಸಿದ ಫಂಕ್ಷನ್ನೇ ನೆನಪಾಗ್ತಿತ್ತು. ಆವಾಗ ಆ ಅಣ್ಣನೇ ಎಲ್ಲ charith ಕೂದಲು ಕಟ್ ಮಾಡಿದ್ದು. ಆಲ್ರೆಡಿ ಕಟ್ ಮಾಡಿ 3 ವರ್ಷ ಆಯಿತು. ಎಷ್ಟು ಬೇಗ ಟೈಮ್ ಪಾಸ್ ಆಗೋಯ್ತು ಅಂತಲೇ ಗೊತ್ತಾಗಲಿಲ್ಲ. ಮೊನ್ನೆ ತಾನೇ charithದು ಕೂದಲು ಕಟ್ಟಿಂಗ್ ಫಂಕ್ಷನ್ನು ಅದೆಲ್ಲ ಇನ್ನೂ ಮೊನ್ನೆ ತಾನೇ ಆದಂಗೆ ಅನಿಸ್ತಾ ಇದೆ.
फुल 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 पडलो मत ये वो विषय पर हड़का पर सही कर।
मेलना फूल मेलना भाई कौन से भाई कड़ी का कोई भाई मन तो आए नहीं भाई। सो भाई याडी अंते कट्ट माऊली हमार पूजा पाती से ले ताड़ी हमार बेटा लटका रहे याडी से साहेब जो कर हम तो ये मंत्र यंत्र कहता ही नहीं आओ जो कह रहे चा भया भक्ति थी पूजा करे चा ननका मोटे साहेब जाए काय कष्ट ते दूर करता नहीं से हम ये चक्र पार पाड़े याडी।
ಅಣ್ಣ ಅತ್ತಿಗೆಗೆ ಮಾವ ಎಲ್ಲ ಗೈಡ್ ಮಾಡಿ ಹೇಗೆ ಎಲ್ಲ ಪೂಜೆ ನಡೆಸ್ಕೊಡ್ಬೇಕು ಅಂತೆಲ್ಲ ಪೂಜೆ ಕೂಡ ನಡೀತು. ಹಾಗೆ ಈಗ ಚಿನ್ಮಯ್ ಅಂದರೆ ಅತ್ತಿಗೆ ತಮ್ಮಂಗೆ ಮಾವ ಪೇಟ ಎಲ್ಲ ಕಟ್ಟಿ ರೆಡಿ ಮಾಡ್ತಾ ಇದ್ದಾರೆ. ಹಾಗೆಯೇ ಅಪ್ಪನ್ನ ತುಂಬ ಅಂದರೆ ತುಂಬ ಮಿಸ್ ಮಾಡ್ಕೋತಾ ಇದ್ವಿ. ಪ್ರತಿಯೊಂದು ಹೆಜ್ಜೆಯಲ್ಲೂ ಕೂಡ ಅಪ್ಪ ನಮ್ಮ ಜೊತೆನೇ ಇದ್ದಾರೆ, ಅವರು ನೋಡ್ತಾ ಇದ್ದಾರೆ ಅಂತಲೇ ಅಂದ್ಕೊಂಡು ನಾವು ಈ ಕಾರ್ಯಕ್ರಮಗಳನ್ನೆಲ್ಲ ಮಾಡಿದ್ದು.
ಎಲ್ರ ಲಗಾಡ ಪಾಪುನ್ ಲಗಾಡ ತೋಡಿ ಪಾಪುನ್ ಲಗಾಡ ನಮ್ಮಿನ ಲಗಾಡ ಏನಂತಾರೆ ಮಾಮನ್ ಲಗಾಡ ಕುಂಕುಮ ಲಗಾಡ ಪಾಣಿ ಮತ್ತು ಕುಂಕುಮ ಲಗಾಡ ये लगाड़ पापुन लगाड़ बेटा पाल कर ले पाल
ದೇವರಿಗೆ ಸ್ವೀಟ್ ಮತ್ತು ಖಾರ ಎರಡೂ ಥರದ ಪ್ರಸಾದ ಮಾಡಿದರು. ಅದರಲ್ಲಿ ಮೊದಲನೇ ಪ್ರಸಾದ ಅತ್ತಿಗೆಗೆ ಕೊಡಬೇಕು.
अभी का तो धोते ನಾನು धो देनो तो अभी का ये ननकी है धो ಏನ್ಕಂದ್ರೆ ಬೈ ಏನ ते फूल घालणार बाई
ಇನ್ನು ಒಬ್ಬೊಬ್ಬರಾಗಿ ಬಂದು ಅತ್ತಿಗೆಗೆ ಬ್ಲೆಸ್ಸಿಂಗ್ಸ್ ಹೇಳಿ, ಮಗುಗೂ ಕೂಡ ಬ್ಲೆಸ್ಸಿಂಗ್ಸ್ ಹೇಳಿ, ಮಡ್ಲಕ್ಕಿ ಕೊಡೋರು, ಗಿಫ್ಟ್ಸ್ ಕೊಡೋರು ಎಲ್ಲ ಗಿಫ್ಟ್ಸ್ ಕೊಟ್ಟು ಆಶೀರ್ವಾದ ಮಾಡಿ ಹೋಗ್ತಾ ಇದ್ದಾರೆ.
केवढी हा आता तू केवढी ते मग आवडते सुरू करू शकतो.
ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ನಾವು ಬಂದಿರೋ ಗಿಫ್ಟ್ಸ್ನೆಲ್ಲ ಓಪನ್ ಮಾಡಿ ನಿಮಗೆ ತೋರಿಸ್ತೀವಿ. ಆವಾಗ ನಾವೇನು ಗಿಫ್ಟ್ ಕೊಟ್ವಿ ಅಂತಲೂ ನಿಮಗೆ ಗೊತ್ತಾಗುತ್ತೆ. ಈ ವ್ಲಾಗಲ್ಲಿ ಜಸ್ಟ್ ನಾವು ಕೊಡ್ತಿರೋದಷ್ಟೇ ನೋಡ್ಬೋದು, ಅದನ್ನು ಓಪನ್ ಮಾಡಿ ತೋರಿಸೋಷ್ಟು ಟೈಮ್ ಆಗಲಿಲ್ಲ. ಅವತ್ತು ಫಂಕ್ಷನ್ ದಿನ ತುಂಬ ಬ್ಯುಸಿಯಾಗಿ ಹೋಗ್ಬಿಟ್ವಿ. ಅಷ್ಟರಲ್ಲಿ ಸ್ವಾತಿ, ಸಂದೀಪ್, ಪಾಪು, ಅವ್ರ ಅತ್ತೆ ಮಾವ ಎಲ್ಲರೂ ಬಂದರು. ಸ್ವಾತಿ ಅವ್ರ ಮಾವ ಅಂದರೆ ಸಂತೋಷ್ ಅಂಕಲ್ ನಮ್ಮ ಮನೆಗೆ ಫಸ್ಟ್ ಟೈಮ್ ಬರ್ತಾ ಇರೋದು. ಅವ್ರಿಗೆ ತುಂಬ ಸಲ ನಾವು ಕರಿತಾ ಇರ್ತಿದ್ವಿ, ಬಟ್ ಅವ್ರಿಗೂ ಜಾಸ್ತಿ ಯಾರ ಫಂಕ್ಷನ್ಸ್ಗೂ ಹೋಗೋದಿಲ್ಲ. ಈ ಫಂಕ್ಷನ್ಗೆ ಬಂದಿದ್ದು ನಮಗಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು.
ವೆರಿ ಗುಡ್ ಅಲ್ಲ ಸಾಕು
ಸೊ ಇನ್ನೇನು ಕೂದಲು ಕಟ್ ಮಾಡಿದ್ದಾದಮೇಲೆ ಊಟ ಸ್ಟಾರ್ಟ್ ಮಾಡ್ಬೋದು ಅಂಥೇಳಿ ಫಸ್ಟಿಗೆ ಎಲ್ಲ ಬೇಗ ಬೇಗ ಊರಿಗೆ ಹೋಗೋಕ್ಕೆ ಪ್ಲ್ಯಾನ್ ಇರೋರು, ಅರ್ಜೆಂಟ್ ಇರೋರಿಗೆ ಫಸ್ಟ್ ಬ್ಯಾಚಲ್ಲಿ ಕೂರಿಸ್ಬಿಟ್ಟಿದ್ವಿ. ಸೊ ಎಲ್ಲರೂ ಈಗ ಊಟಕ್ಕೆ ಕೂತಿದ್ದಾರೆ.
ಇವತ್ತಿನ ಫಂಕ್ಷನ್ ಏನಂದ್ರೆ ನಮ್ಮ ಬ್ಯೂಟಿಷಿಯನ್ youtube famous ಇವ್ರು ಬಂದಿದ್ದಾರೆ, ನಿಕ್ಕಿ ಅಲಿಯಾಸ್
ಸಂಚಿತ.
ನಿಕ್ಕಿ ಅಲಿಯಾಸ್ ಸಂಚಿತ. ಹಾಗೆ ಒಂದ್ ಮನೆ ಎಲ್ಲ ಇಟ್ಟಿದ್ರು ಒಬ್ರು ಬ್ರಾಹ್ಮಣರು.
ಸ್ಯಾಲೆಡ್ ಹಾಕಿದ್ದಾರೆ, ಸ್ವೀಟ್ ಇಟ್ಟಿದ್ದಾರೆ. ಈಗ ರೊಟ್ಟಿ, ಮಟನ್ ಕರಿ ಮತ್ತು ಮಟನ್ ಚಾಪ್ಸು, ಚಿಕನ್ ಚಾಪ್ಸು, ಕುಷ್ಕ ಮತ್ತು ರಸಮ್ ಇದನ್ನೆಲ್ಲ ಇತ್ತು. ಎಲ್ಲರೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಅಂತೇಳಿ ಖುಷಿಯಿಂದ ಊಟ ಮಾಡಿ ಎಂಜಾಯ್ ಮಾಡಿದ್ರು. ಇಲ್ಲಿ ನಮ್ಮ ಅತ್ತೆ ಮಗ ಅಣ್ಣ ಯಶವಂತ್ ಅಣ್ಣ ಎಲ್ರಿಗೂ ನಗಿಸ್ತಾ ಇದ್ದಾರೆ. ಊಟ ಅವ್ರು ಯಾವಾಗಲೂ ಅಷ್ಟೇ, ಅವರೆಲ್ಲಿರ್ತಾರೋ ಅಲ್ಲಿ ಎಲ್ಲರೂ ಸುತ್ತಮುತ್ತ ಇರೋರನ್ನೆಲ್ಲ ನಗಿಸ್ಕೊಂಡು ಖುಷಿಯಾಗಿರ್ತಾರೆ.
ಅಮೆರಿಕ.
ಅಪ್ಪನ ಕಲೀಗ್ಸು, ಫ್ರೆಂಡ್ಸು ಅವರು ಕೂಡ ಎಲ್ಲರೂ ಬಂದಿದ್ದಾರೆ. ನೀವು ನೋಡ್ತಿರ್ಬೋದು, ಮಕ್ಕಳಿಗೆ ಆಟ ಸಾಮಾನುಗಳು ಸಿಕ್ಬಿಟ್ಟಿದೆ. ಸೊ ಅದರಲ್ಲೇ ಮುಳುಗೋಗ್ಬಿಟ್ಟಿದ್ದಾರೆ.
ಕೂತ್ಕೊಳ್ಳಿ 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 ಕೂತ್ಕೊಳ್ಳಿ. ಅಂಕಲ್ ನಮಸ್ತೆ.
ಎಲ್ರದ್ದು ಊಟ ಆಗೋವರೆಗೂ ವೆಯ್ಟ್ ಮಾಡಿದ್ರೆ ತುಂಬ ಲೇಟ್ ಆಗಿಬಿಡುತ್ತೆ ಅಂತ ನಾನು ಚರಿತಿಗೆ ತಿನ್ನಿಸ್ಬಿಡೋಣ, ಆಮೇಲೆ ನಾವು ಲಾಸ್ಟ್ ಟ್ರಿಪ್ಪಲ್ಲಿ ಕೂತ್ಕೋಬೋದು ಅಂಥೇಳಿ ಅವನಿಗೆ ಬೇಗ ಬೇಗ ತಿನ್ನಿಸ್ತಾ ಇದ್ದೀನಿ. ಅವನು ರೊಟ್ಟಿ ಕುಷ್ಕ ಎಲ್ಲ ತಿಂದ, ತುಂಬ ಚೆನ್ನಾಗಿತ್ತು ಅಂಥೇಳಿ. ಆಮೇಲೆ ಅತ್ತೆ ನಾನೊಂದು ಸ್ವಲ್ಪ ತಿನ್ನಿಸ್ತೀನಿ, ನೀನು ಹೋಗಿ ಗೆಸ್ಟ್ಗೆಲ್ಲ ಮಾತಾಡ್ಸು ಅಂತೇಳಿ ಕಳಿಸಿದ್ರು. ಸೊ ನಾನು ಮತ್ತೆ ಇಲ್ಲಿ ಊಟದ ಹತ್ರ ಎಲ್ರಿಗೂ ಮಾತಾಡ್ಸೋಣ ಅಂತ ಬಂದೆ. ಈಗ ನೆಕ್ಸ್ಟ್ ಟ್ರಿಪ್ಪಿಗೆಲ್ಲ ಕೂತ್ಕೋತಾ ಇದ್ದಾರೆ. ಲಾಸ್ಟಿಗೆ ನಾವು ಆರಾಮಾಗಿ ಕೂತ್ಕೊಂಡು ತಿಂದ್ವಿ. ಎಲ್ಲ ಐಟಮ್ಸು ಒಂದಕ್ಕಿಂತ ಒಂದು ಟೇಸ್ಟಿಯಾಗಿ ಆಗಿದೆ ಅಂಥೇಳಿ ಎಲ್ಲರೂ ಅಡುಗೆ ಮಾಡೋರ್ದು ನಂಬರೆಲ್ಲ ಇಸ್ಕೊಂಡು ಹೋದರು, ಅಷ್ಟು ಚೆನ್ನಾಗಿತ್ತು ಅಂತ. ಸಿಂಪಲ್ ಮೆನು, ತುಂಬ ಜಾಸ್ತಿ ಐಟಮ್ಸು ಏನೂ ಮಾಡಿಸಿರ್ಲಿಲ್ಲ. ಇಷ್ಟು ಸಿಂಪಲ್ಲಾಗಿದ್ರೇ ಚೆನ್ನಾಗಿ. ಯೂಶ್ವಲಿ ತುಂಬ ಜಾಸ್ತಿ ಐಟಮ್ಸ್ ಮಾಡ್ಸೋಕ್ಕೋದ್ರೆ ಯಾವುದೂ ಐಟಮ್ ಚೆನ್ನಾಗೂ ಆಗೋದಿಲ್ಲ, ತಿನ್ನೋಕ್ಕೂ ಆಗೋದಿಲ್ಲ ಅಷ್ಟೊಂದು. ಸೊ ನಿಮಗೆ ಹೇಗೆ ಅನಿಸ್ತು ಇವತ್ತಿನ ಈ ಫಂಕ್ಷನ್ ಹೇಗಾಯಿತು ಅಂತೇಳಿ ಕಮೆಂಟ್ಸಲ್ಲಿ ಬರ್ತಿಳಿಸಿ. Cook ಹೆಸರು ಕಪಿಲ್ ಅಂತ. ಕಪಿಲ್ ಅಣ್ಣಂಗೆ ಕೊನೆಗೂ ಬಿಡಲಿಲ್ಲ ನಾನು. ಮಿಠ್ಠಾ ರೆಸಿಪಿ ಹೇಗೆ ಮಾಡಿದ್ರು ಅಂತೆಲ್ಲ ಕುತ್ಕೊಂಡು ಕೇಳಿ ತಿಳ್ಕೊಂಡೆ, ಬಟ್ ಟ್ರೈ ಮಾಡಿಲ್ಲ. ಟ್ರೈ ಮಾಡಿದಾಗ ಡೆಫಿನೆಟ್ಲಿ ರೆಸಿಪಿ ಶೇರ್ ಮಾಡ್ತೀನಿ.
ಮಾಡಿದ್ರ ಹಾಲಲ್ಲ ಬೇಯಲ್ಲ.
ನೀರಲ್ಲೇ ಮಾಡ, ಹಾಲಲ್ಲಿ ಬೇಯಲ್ಲ.
ಮಾಮೂಲಿ ಬೆತ್ತ ಮೆತ್ತಗೆ ಅನ್ನ ಮಾಡ್ಕೊಂಡು ಆಮೇಲೆ
ಫುಲ್ ಬೋಲ್ಡ್ ಮಾಡ್ಬೇಕು.
ಅದನ್ನ ಹೆಂಗ್ ಪುಡಿ ಪುಡಿ ಮಾಡಿದ್ರಿ?
ಬೇಯಿಸ್ತೀವಿ ಅಷ್ಟೇ, ನೀರಲ್ಲೇ ಬೇಯಿಸಿ ಚೆನ್ನಾಗಿ ಬೋಲ್ಡ್ ಮಾಡ್ಬೇಕು.
ಚೆನ್ನಾಗಿತ್ತು ಎಲ್ರಿಗೂ ಇಷ್ಟ ಆಯ್ತು.
अब कभी 2000 हो.
ಅವ್ರು ಮಾಡಿದ ಅಡುಗೆ ತುಂಬ ಇಷ್ಟ ಆಗಿ ಅಮ್ಮ ಅವ್ರು ಕೇಳಿದ್ದಕ್ಕಿಂತ 1000 ರುಪೀಸ್ ಎಕ್ಸ್ಟ್ರಾನೇ ಹಾಕಿ ಕೊಟ್ಟರು. ಖುಷಿಯಾದರು ಅವರು ಕೂಡ.
ಬೆಸ್ಟ್. 500 ಅಂತಿದ್ದೆ, ನೀವು 1000 ಕೊಟ್ಟರೆ ಓಕೆ. ಯಾಕಂದ್ರೆ 10,000 ಅಂತ ಹಾಕ್ಬಿಡ್ರಿ.
ಸಂಜೆ ಅಷ್ಟರಲ್ಲಿ ಎಲ್ಲರೂ ಟಯರ್ಡ್ ಆಗಿದ್ವಿ. ಸ್ವಲ್ಪ ಹೊತ್ತು ಡ್ರೆಸ್ ಚೇಂಜ್ ಮಾಡಿ ರಿಲ್ಯಾಕ್ಸ್ಡ್ ಆಗಿ ಕುತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿದ್ವಿ. ಆಮೇಲೆ ಟೈಮ್ ಆಯಿತು ಅಂತೇಳಿ ಎಲ್ಲರೂ ಹೊರಡೋಕ್ಕೆ ಶುರು ಮಾಡಿದ್ರು. ಈಗ ನೀವು ನೋಡ್ತಿದ್ದೀರಲ್ಲ, ಮಾಮ, ಅತ್ತೆ ಮತ್ತು ಮಾಮನ ಮಗಳು ಪೂಜಾ, ಮತ್ತು ಮಾಮನ ತಮ್ಮ, ತಮ್ಮನ ಹೆಂಡ್ತಿ ಅವರು ಎಲ್ಲ ಲಾಸ್ಟಿಗೆ ಹೊರಡ್ತಾ ಇದ್ದಾರೆ. ಅವ್ರು ಹೋದ್ಮೇಲೆ ನಾವು ಎಲ್ಲರೂ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಎಲ್ಲ ಫಂಕ್ಷನ್ ಎಲ್ಲ ಹೇಗಾಯಿತು ಏನು ಅಂತೆಲ್ಲ ಅಪ್ಪನ್ನ ತುಂಬ ನೆನೆಸ್ಕೊತ ಮಾತಾಡ್ತಾ ಕೂತಿದ್ವಿ. ನಾ ಆಗಲೇ ಹೇಳ್ದಾಗೆ ಒಂದಷ್ಟು ಫೋಟೋಸ್ ನಾವು ಮಂಟಪದ ಹತ್ರ ತೆಗ್ಸ್ಕೊಂಡಿದ್ದಾಗಿರ್ಬೋದು, family ಫೋಟೋಸ್ ಆಗಿರ್ಬೋದು, ಅದನ್ನೆಲ್ಲ ಇಲ್ಲಿ ಶೇರ್ ಮಾಡಿದ್ದೀನಿ. ಹಾಗೆ ನಾನು ಉಟ್ಟಿದ್ದಂಥ ಸೀರೆ ನನಗೆ ನನ್ನ ತಮ್ಮನ ಮದುವೆ ಲಾಸ್ಟ್ ಇಯರ್ ವ್ಲಾಗಲ್ಲಿ ಶೇರ್ ಮಾಡಿದ್ನಲ್ಲ, ಆ ಮದುವೆಯಲ್ಲಿ ನಮ್ಮ ಆಂಟಿ ನನಗೆ ಕೊಡಿಸಿದ್ದು ಸ್ಯಾರಿ ಇದು.
ಹೇಗನ್ನಿಸ್ತು, ಇಷ್ಟ ಆಯಿತಾ ಅಂತ ಕೂಡ ಹೇಳಿ ನನಗೆ. ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ family ಜೊತೆ ಕೂಡ ಶೇರ್ ಮಾಡಿ. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನೆಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. See you all in my next vlog. Till then, take care. Bye.